ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತು ಈವ್ನಿಂಗಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಿದ್ರೆ ವಿಡಿಯೋ ಗೊತ್ತಾಗ್ತಿದೆ ಅಲ್ವಾ? ಹೌದು ರೀ, ಇವತ್ತು ನಾನು ತೋಟಕ್ಕೆ ಬಂದಿದ್ದೀನಿ. ಸೊ ಸುಮಾರು ದಿನ ಆಗಿತ್ತು ತೋಟಕ್ಕೆ ಬಂದು, ಮಲ್ಚರ್ ಓಡಿಸ್ದಾಗಿಂದ ಬರಲಿಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಬಂದಿದ್ದೀನಿ. ಒಳ್ಳೆ ಮಳೆ ಆಗಿದೆ, ಒಳ್ಳೆಯದ ಮಳೆ ಆಗಿದೆ. ಹಾಗೆ ನಾವು ಬಾಳೆಕಂದು ಬಾಳೆ ಎಲೆ ಎಲ್ಲ ಏನು ಕಟ್ ಮಾಡಿ ಹಾಕಿದ್ವಿ ಗೊಬ್ಬರಕ್ಕೆ, ಅದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ಸಿಕ್ಕಾಪಟ್ಟೆ ಹಾರ್ವೆಸ್ಟಿಂಗ್ ಇದೆ, ಏನೇನು ಹಾರ್ವೆಸ್ಟ್ ಮಾಡ್ತೀವಿ ನೋಡೋಣ ಬನ್ನಿ. ನೋಡಿ, ಇವತ್ತು ನಮ್ಮ ಫಾರ್ಮ್ ಹೌಸಲ್ಲಿ ಸೂಪರಾಗಿರುವಂತಹ, ಟೇಸ್ಟಿಯಾಗಿರುವಂತಹ, ಹೆಲ್ದಿ ಆಗಿರುವಂತಹ, ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಹಾಕದೆ ಔಷಧಿನ ಸ್ಪ್ರೇ ಮಾಡದೆ ಬಿಟ್ಟಿರುವಂತಹ ನಾಟಿ ಸೀಬೆ ಹಣ್ಣು ಬಿಟ್ಟಿದೆ. ಅಪ್ಪ, ನಂಗಂತೂ ನೋಡಿ ಖುಷಿ ಆಗುತ್ತೆ. ಇಲ್ಲಿ ನೋಡಿ, ಗಿಣಿಯೆಲ್ಲ ಕಚ್ಕೊಂಡು ತಿಂದ್ಬಿಟ್ಟಿದೆ ಅದನ್ನು. ಸೊ ಅಂಥದ್ದು ತುಂಬ ಟೇಸ್ಟ್ ಇರುತ್ತೆ ಅನ್ಕೋತೀರಲ್ವಾ, ಪ್ರಾಣಿ ತಿನ್ನಲಿ ಬಿಡಿ, ಅದನ್ನು ಯಾಕೆ ತಗೋತಿದ್ದೀರಾ ಅಂತ. ಸಖತ್ ಟೇಸ್ಟ್ ಇರುತ್ತೆ. ತುಂಬ ತಿಂದಿರೋದನ್ನ ಬಿಟ್ಟು ಸ್ವಲ್ಪ ತಿಂದಿರೋದನ್ನ ಒಂದೆರಡು ಮಾತ್ರ ತೊಗೊಂಡೆ ನಾನು, ಆ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಹಾರ್ವೆಸ್ಟಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅದು ಒಂದು ವರ್ಷ ಗಿಡ ಇದ್ದಾಗಲೇ ಬಿಡೋಕ್ಕೆ ಶುರುವಾಯಿತು ಕಾಯೆಲ್ಲ, ಸೀಬೆಕಾಯಿ. ಸೊ ಈ ಸರಿ ಅಂತೂ ತುಂಬಾ ಬಿಟ್ಟಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ರೆಡ್ ಕಲರ್ ಫುಲ್ಲು ಎಲ್ಲ ಗಿಣಿ ತಿನ್ಕೊಂಡ್ಬಿಟ್ಟಿದೆ. ಅಲ್ಲಿ ನೋಡಿ ಎಷ್ಟೊಂದು ತಿಂದಿದೆ. ಚೆನ್ನಾಗಿರತ್ತೆ. ನಾವು ಹಣ್ಣಿನ ಗಿಡ ಹಾಕಿರೋದೇ ಅಷ್ಟೇ, ಪ್ರಾಣಿ ಪಕ್ಷಿ ತಿನ್ನಲಿ ಅಂತ. ಹಾಗೆ ನಮಗೂ ಬೇಕಲ್ವಾ, ಮನುಷ್ಯ ಅಂದಮೇಲೆ ಆಸೆ ಇದ್ದೇ ಇರುತ್ತೆ, ಆದರೂ ದುರಾಸೆ ಇರಬಾರ್ದು ಅಷ್ಟೇ. ಸೊ ಚೆನ್ನಾಗೆ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲೆಲ್ಲೋ ಇದೆ ಅದು, ನಂಗೆ ಕಾಣಿಸ್ತಾನೆ ಇಲ್ಲ. ಇಷ್ಟೊಂದು ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೋಡಿ, ಇಡೀ ಪ್ಲೇಟ್ ತುಂಬಾ ಸೀಬೆಹಣ್ಣೆ ಆಗಿದೆ. ನೋಡ್ತಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ. ಆ್ಯಕ್ಚುಲಿ ಇದು ಕೆಂಪು ಸೀಬೆಹಣ್ಣು, ಸಿಕ್ಕಾಪಟ್ಟೆ ಟೇಸ್ಟ್ ಇದೆ. ಯಾಕಂದರೆ ನಾನು ಲಾಸ್ಟ್ ಟೈಮೆಲ್ಲ ಹಾರ್ವೆಸ್ಟ್ ಮಾಡಿದಾಗ ಒಂದು ನಾಲ್ಕೈದು ಒಂದು ಹತ್ತು ಆ ಥರ ಸಿಗ್ತಾಯಿತ್ತು. ಈ ಸರಿ ಅಂದರೆ ಒಂದು ಟೂ ತ್ರೀ ಟೈಮ್ಸ್ ತೆಗೆದಾಗ ಈ ಸರಿ ಒಂದೇ ಟೈಮ್ಗೆ ಇಷ್ಟೊಂದು ಸಿಕ್ಕಿಬಿಟ್ಟಿದೆ. ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ನಮ್ಮ ಚೆರಿ ಗಿಡದಲ್ಲಿ ಫುಲ್ಲು ಚೆರಿ ಹಣ್ಣು ಬಿಟ್ಟಿದೆ. ಲಾಸ್ಟ್ ಟೈಮ್ಗಿಂತ ಇನ್ನೂ ದಪ್ಪ ಇದೆ ಈ ಸರಿ ನೋಡಿ ಚೆರಿ ಹಣ್ಣು. ಇದಕ್ಕೂ ಕೂಡ ಯಾವುದೇ ರೀತಿ ಸ್ಪ್ರೇನ ಹಾಕದೆ, ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಹಾಕದೆ ಬೆಳೆದಿರುವಂತಹ ಚೆರಿ ಹಣ್ಣು. ಇದೆಲ್ಲ ನೆಕ್ಸ್ಟ್ ವೀಕಿಗೆ ಸಿಕ್ಕಾಪಟ್ಟೆ ಹಣ್ಣಾಗಿ ಸೂಪರ್ ಟೇಸ್ಟಿಯಾಗಿರುತ್ತೆ. ನಮ್ಮ ಮುದುಗಿರಲಿ ಅಂತ ಹೇಳ್ಬಿಟ್ಟು ಒಂದೆರಡು ತೆಗಿತಾ ಇದ್ದೀನಿ ಅದನ್ನು ಕೂಡ. ಅವಳು ತಿನ್ನಲ್ಲ, ಹುಳಿ ಇರುತ್ತೆ, ಆದರೂ ಅವಳಿಗೆ ಕೊಡೋಣ ಸುಮ್ಮನೆ ಟೇಸ್ಟ್ ನೋಡಲಿ ಅಂತ. ಬಾಳೆಗೊನೆಗಳು ಚೆನ್ನಾಗಿ ಬಾಳೆಗೊನೆಗಳಾಗಿದೆ ನೋಡಿ, ಎಷ್ಟೊಂದು ಬಾಕೊಂಡ್ಬಿಟ್ಟಿದೆ. ಮಳೆ ತುಂಬ ಇತ್ತು, ಗಾಳಿ ಇತ್ತು, ಸೊ ಹಾಗಾಗಿ ತುಂಬಾ ಬಾಗಿದೆ. ಹಾಗೆ ಅಡಿಕೆ ಗಿಡಗಳನ್ನ ನೋಡ್ಕೊಂಡು ಹೋಗೋಣ. ಮಲ್ಚರ್ ಒಡ್ಸಿದ್ಮೇಲೆ, ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಹೇಗಿರುತ್ತೆ ತೋಟ ಅಂತ ಹೇಳ್ಬಿಟ್ಟು ನೋಡೋಣ ಅಂತ. ಈಗ ಏನು ಮಲ್ಚಿಂಗ್ ಮಾಡಿಸಿದ್ದೀವಲ್ಲ ನೋಡಿ, ಎಷ್ಟೊಂದು ಬಾಳೆಗೊನೆಗಳು ಬಿದ್ದೋಗ್ಬಿಟ್ಟಿದೆ. ಅದನ್ನೆಲ್ಲ ತೆಗೆಯುವಂಥ ಕೆಲಸ ಇದೆ. ಅದಕ್ಕೂ ಮುಂಚೆ ಫಸ್ಟು ಒಂದು ಸರಿ ತೋಟನ ರೌಂಡ್ ಹಾಕಬೇಕು.
ಅಲ್ಲಿ ಸೀಬೆ ಹಣ್ಣು ಮತ್ತು ಚೆರಿ ಹಣ್ಣೆಲ್ಲ harvest ಆದ ನಂತರ ಒಂದ್ಸರಿ ತೋಟನ ರೌಂಡ್ ಹಾಕೊಂಬಂದರೆ ಬಾಳೆ ಎಲ್ಲೆಲ್ಲಿ ಬಿದ್ದಿದೆ ಅಂತ ಎಲ್ಲ ಗೊತ್ತಾಗತ್ತೆ. ಗಾಳಿಗೆಲ್ಲ ಬಿದ್ದು ಹೋಗಿರತ್ತಲ್ವ, ಸೊ ಅದನ್ನೆಲ್ಲ ತೆಗಿಯೋದಿರತ್ತೆ. ಬಾಳೆ ಹಣ್ಣು ಮತ್ತು ಬಾಳೆಕಂದು, ಬಾಳೆಕಾಯಿ ಎಲ್ಲನೂ ತೊಗೊಂಡು ಹೋಗ್ತೀನಿ ನಾನು. ಸೊ ಹಾಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮಾಡ್ಕೋತಿದ್ದೀನಿ. ತೋಟ ನೋಡಿ ಹೇಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು, ಏನು ಖಾಲಿ ಖಾಲಿ ಅನ್ನಿಸ್ತಿದೆ ಅಂದರೆ ನಾವು ಇವಾಗ ಒಂದೊಂದೇ ಬಾಳೆ ಕಂದುಗಳನ್ನ ಬಿಟ್ಟಿದ್ದೀವಲ್ವ, ಸೊ ಗಿಡಗಳನ್ನ, ಹಾಗಾಗಿ ಹಂಗೆ ಖಾಲಿ ಅನ್ನಿಸ್ತಿದೆ. ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗ್ದು ಗೊಬ್ಬರಕ್ಕೆ ಅಂತ ಹಾಕ್ಬಿಟ್ಟಿದ್ವಿ. ಮಲ್ಚಿಂಗ್ ಹೊಡ್ಸಿದ್ಮೇಲೆ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ನೋಡಿದ್ರೆ ಲೈಟಾಗೆಲ್ಲ ಚಿಗುರೆಲ್ಲ ಬಂದಿರತ್ತೆ, ಹುಲ್ಲೆಲ್ಲ ಚೆನ್ನಾಗಿ ಅನ್ಸುತ್ತೆ ಅವಾಗ ನೋಡಲಿಕ್ಕೆ. ಸೊ ಆ ವಿಡಿಯೋನೂ ಕೂಡ ಅಪ್ಡೇಟ್ ಹಾಕ್ತೀನಿ ನಾನು, ಹೇಗಿದೆ ತೋಟ ಅಂತ ಹೇಳ್ಬಿಟ್ಟು. ತುಂಬ ಜನ ಕೇಳ್ತಿದ್ರಿ ಫಾರ್ಮ್ ಹೌಸಿನ ವಿಡಿಯೋ ಮಾಡ್ತಾನೆ ಇಲ್ಲ, ಮಾಡಿ ಮಾಡಿ ಅಂತ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಮಾಡಲಿಕ್ಕೆ. ಸೊ ಇನ್ನು ಮುಂದೆ ಫುಲ್ಲು ಏನು ವಿಡಿಯೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಒಂದು ಕಡೆಯಿಂದ ನಾನು ನೋಡ್ಕೊಂಬರ್ತಾಯಿದ್ದೀನಿ ಹೇಗಾಗಿದೆ, ಏನು ಗಿಡಗಳೆಲ್ಲ ಯಾವ ರೀತಿ ಬರ್ತಿದೆ ಏನು ಅಂತ ಹೇಳ್ಬಿಟ್ಟು. ಮಳೆ ಏನು ನಾವು ಮಲ್ಚಿಂಗ್ ಎಲ್ಲ ಮಾಡಿ ಅದೆಲ್ಲ ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಫುಲ್ಲು ಇನ್ನೊಂದದ ಮಳೆ ಆಗಿಬಿಟ್ರೆ ಫುಲ್ಲು ಗ್ರೀನ್ರಿ ಚೆನ್ನಾಗಿ ಕಾಣಿಸುತ್ತೆ ತೋಟ ನೋಡಲಿಕ್ಕೆ. ನೋಡಿ ಯಾವ ಥರ ಕಾಣಿಸ್ತಿದೆ, ಇದು ರೋಡ್ ಸೈಡ್ ಇರುವಂಥದ್ದು. ಸೊ ಇವತ್ತು ನಮ್ಮ ತೋಟದಲ್ಲಿ ಹಾರ್ವೆಸ್ಟ್ ಮಾಡಿರುವಂತಹ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ಏನೇನು ಅಂತ ನೋಡೋಣ ಬನ್ನಿ. ಟ್ಯಾನ್ ಠಡಾ! ನಾನು ಅಂದ್ಕೊಂಡೇ ಇರಲಿಲ್ಲ ಒಂದೇ ಸರಿ ಇಷ್ಟೊಂದು ಬಾಳೆಗೊನೆ ತೆಗಿಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಎಷ್ಟೊಂದು ಬಾಳೆಗೊನೆಗಳು ಪುಟ್ ಪುಟ್ಟದಿದೆ ಅಲ್ವಾ, ಅದನ್ನೆಲ್ಲ ಪಲ್ಯಕ್ಕೆ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಗಾವ ಫ್ರೂಟ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅದರಲ್ಲಿ ನಾವು ಸ್ವಲ್ಪ ತಿನ್ಕೊಂಡ್ಬಿಟ್ಟಿದ್ದೀವಿ. ಸೊ ಅವ್ರಿಗೆ ಕಿತ್ತಿದ ತಕ್ಷಣ ತಿನ್ಕೊಂಡ್ಬಿಡೋದೆ ಅದು, ಮತ್ತು ಚೆರಿ ಹಣ್ಣ ತಿನ್ಕೊಂಡ್ವಿ. ಹಾಗೆ ಈ ಸರಿ ಇಷ್ಟೊಂದು ಬಿಟ್ಟಿದ್ದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಮ್ಮಂಗೆ ತೋರಿಸೋಣ ಅಂತ ಹಾಗೆ ವಿಡಿಯೋ ಫೋಟೋ ಕೂಡ ಮಾಡಿಕೊಂಡೆ. ಅದಾದ ನಂತರ ಕರಿಬೇವು, ನಾವಂತೂ ಕರಿಬೇವನ್ನ ಅತ್ತೆ ಹತ್ರ ಕೇಳಿ ಕೇಳಿ ಇಸ್ಕೊಂಡು ಹೋಗ್ತಿದ್ವಿ. ಅತ್ತೆ ಅವ್ರ ಇವ್ರ ಗಿಡದಲ್ಲಿ ಕಿತ್ಕೊಡ್ತಾಯಿದ್ರು. ಈ ಸರಿ ನಮ್ಮ ತೋಟದಲ್ಲೇ ಆಗಿದೆ. ಬಾಳೆ ಗಿಡದಲ್ಲಿ ಎಷ್ಟೊಂದು ನಮಗೆ ಯೂಸ್ ಆಗುತ್ತೆ ನೋಡಿ. ಬಾಳೆ ಹೂವು, ಬಾಳೆ ಕಂದು, ಬಾಳೆ ಎಲೆ, ಬಾಳೆ ಮತ್ತು ಬಾಳೆಹಣ್ಣು, ಕಾಯಿ ಎಲ್ಲ ಅದರಲ್ಲೂ ಅದರಲ್ಲಿ ಯೂಸ್ ಇದೆ. ಇಷ್ಟೊಂದು ಒಂದೇ ಸರಿ ಬಿಟ್ಟಿದ್ದು ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಯಾವುದು ಸುಮ್ಮನೆ ಬಂದಿದ್ದಲ್ಲ, ಎರಡು ವರ್ಷದ ಸತತ ಪ್ರಯತ್ನ ಶ್ರಮದಿಂದ ಬಂದಿರೋದು. ಸೊ ಇದನ್ನೆಲ್ಲ ನೋಡಿದ ತಕ್ಷಣ ಎಲ್ಲ ಕಷ್ಟಗಳು ಸುಯ್ ಅಂತ ಹಾರೋಗ್ಬಿಡುತ್ತೆ, ತುಂಬಾ ಖುಷಿ ಆಗುತ್ತೆ. ಹೆಲ್ದಿ ಆಗಿರೋ ವೆಜಿಟೇಬಲ್ ಫ್ರೂಟ್ಸ್ನ ತಿಂತೀವಲ್ಲ ಅನ್ನೋದೇ ಖುಷಿ. ಸೊ ಇದನ್ನೆಲ್ಲ ತಗೊಂಡು ಪಟ ಪಟ ಅಂತ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದೀನಿ. ಹಾಗೆ ಮನೆ ರೂಮ್ ತುಂಬಾ ಗಲೀಜಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಒನ್ ಟೈಮ್ ಎಲ್ಲ ಸರಿ ಇದೆಯಾ ಏನು ಅಂತ ನೋಡಿಕೊಂಡು ಇವಾಗ ಮನೆಗೆ ಹೊರಡುವಂಥ ಸಮಯ ಬಂದಿದೆ. ಮನೆ ಮುಂದೆಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸರಿ ತೋಟನ ಹಾಗೆ ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸಂಜೆ ಆಯ್ತಾ ಬಂದುಬಿಡ್ತು. ಸೊ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye, see you, love you all.